ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ಬೆಳಿಗ್ಗೆ 5 ಗಂಟೆ ಆಗಿದೆ. ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ನೀರು ಬಂದಿದ್ದಾವೆ, ಭಾಳ ದಿನ ಆಯಿತು, ಒಂದು ವೀಕ್ ಆಗಿತ್ತು. ನೀರು ಬಂದಿದ್ದಾವೆ, ನೀರು ಹಿಡಿಯೋಣ ಅಂತ ಬೆಳಿಗ್ಗೆ ಬೇಗನೆ ಎದ್ದಿದ್ದೀನಿ. ನನ್ನ ಹೆಂಡ್ತಿ ಏನು ಮಾಡ್ತಿದ್ದಾಳೆ ನೋಡೋಣ ಬನ್ನಿ. ನಮ್ಮ ಹುಲಿ ನಮ್ಮ ಮಕ್ಕಂಡಿದ್ದಾನೆ. ಹುಲಿ ಅಲ್ಲ, ಸಾರಿ, ಸಿಂಹ. ಸಿಂಹ ಅಂತ ಅವನು. ಇನ್ನು ನಮ್ಮ ದೊಡ್ಡ ಸಿಂಹ ಏನು ಮಾಡ್ತಿದ್ದೆ ನೋಡೋಣ ಬನ್ನಿ.
ಚಪಾತಿ ತೀಡಾಕ ಚಪಾತಿ.
ಬೆಳಿಗ್ಗೆ 5 ಗಂಟೆಗೆಲ್ಲ ಎದ್ದು ಚಪಾತಿ ತೀಡ್ತಿದ್ದಾಳೆ.
ನೀರು ಬಂದವ. ಎಷ್ಟು ದಿನ ಆಯ್ತು ನೀರೇ ಬಂದಿಲ್ಲ. ಮನೆಗೆಲ್ಲ ಕ್ಲೀನಿಂಗ್ ಇತ್ತು. ಇವಾಗಿನ್ನ ಹೊಗೆವು ಪಗೆವು ಅದಾವ. ಅದಕ್ಕೆ ಅಡಿಗೆ ಬೇಗ ಬೇಗ ಮಾಡಿ ಅವ್ರು ನೀರು ಹಿಡ್ಕೋತಾರಂತೆ. ನಾನು ಬಟ್ಟೆ, ಇವ್ರು ನಾವು ಊರಿಗೆ ಹೋಗಿದ್ದ ಬಟ್ಟೆ ಎಲ್ಲ ಹಂಗೆ ಇಟ್ಟಾರ, ಅಲ್ಲಿ ಒಗಿಬೇಕು ಇವಾಗ. ಅದಕ್ಕೆ ನೀರು ಹಿಡಿದು ಹೋಗ್ಬಿಡು, ನಾನು ಬಟ್ಟೆ ಒಗಿತೀನಿ ಅಂತ. ಅದಕ್ಕೆ ಲಾಗೆ ಮಾಡಿಲ್ಲ ಗೈಸ್. ಇವಾಗ ಅವರೇ ಲಾಗ್ ಎಷ್ಟು ದಿನ ಮಾಡಿಲ್ಲಲ್ಲ ಅಂತ ಅವರೇ ಲಾಗ್ ಸ್ಟಾರ್ಟ್ ಮಾಡ್ಕೊಂಡವ್ರೆ ಇವರು. ನೀರೆಲ್ಲ ಹಿಡಿದು ಹೋಗ್ತೀಯಾ?
ಡನ್.
ನೀರೆಲ್ಲ ಹಿಡಿದು ಹೋಗ್ತಾರೆ. ಚೊಳಕಾಯಿ ಮಾಡಿದ್ದೀನಿ, ಚಪಾತಿ ತಿನ್ನೋದು, ಅನ್ನ ಮಾಡೋದು ಅಷ್ಟೇ ಗೈಸ್. ಇವಾಗ ಸ್ವಲ್ಪ ಆರಾಮಿಲ್ಲ ನನಗೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಹೆವಿ ಬದುಕಿಲ್ಲ ಇವಾಗ. ಪಾಪ ಅವರೇ ಮಾಡ್ತಾರ. ಸುಸ್ತಾಗ್ಬಿಟ್ಟಿದ್ದೀನಿ ಊರಿಗೆ ಹೋಗಿ ಬಂದು, ಊರಿಗೆ ಹೋಗಿ ಬಂದು. ಅದಕ್ಕೆ ಚಪಾತಿ ಮಾಡಿ ಅನ್ನ, ಮಜ್ಜಿಗೆ ಸಾರು ಮಾಡ್ಲಾ?
ಹ್ಞೂ.
ಮಜ್ಜಿಗೆ ಸಾರು.
ಮಾಡು.
ಅನ್ನ ಮಜ್ಜಿಗೆ ಸಾರು ಮಾಡ್ತೀನಿ, ಚಳಕ ಮಾಡಿ ಚಪಾತಿ.
ಚಿತ್ರಾನ್ನ ಮಾಡ್ತೀನಿ ಅಂದ.
ಚಿತ್ರಾನ್ನ ಮಾಡ.
ಹ್ಞೂ.
ಚಿತ್ರಾನ್ನ ಮಾಡೋದ್ರೆ ಸರಿ. ಒಂದು ನಿಂಬೆಹಣ್ಣಿದೆ. ಅವಾಗ ನಮ್ಮ ಅತ್ತೆ ಮನೆ ಹಾಕೊಂಬಂದಿದ್ನಲ್ಲ ಇವ್ರ ಮನ್ಯಾಗ, ಅದು ಕಾಯಿ ಹಂಗೆ ಫ್ರಿಜ್ಜಲ್ಲಿ ಇಟ್ಟು ಹಂಗೆ ಐತಲ್ಲ ರೀ, ಅದು ಒಂದು ಸ್ವಲ್ಪ ಊಟ ಹಣ್ಣಾಗಿಲ್ಲ.
ಯಾರಿಗೆ ಗೊತ್ತು?
ಅದು ಹೆಂಗ್ ಹರ್ಕೊಂಬಂದಿದ್ನ ಗೊತ್ತ, ಹಂಗೇ ಐತೆ. ಅದು ನಿಂಬೆಹಣ್ಣಿದೆ, ನಿಂಬೆಹಣ್ಣು ಚಿತ್ರಾನ್ನ ಹಾಕ್ಕೊಟ್ಬಿಡ್ತೀನಿ ಅವ್ರಿಗೆ. ಚಪಾತಿ ಮಾಡಿ ಅವ್ರು ನೀರು ಇಡಕ್ಕೆ ಟೈಮ್ ಆಗುತ್ತೆ. ನೀರು ಹಿಡಿದು ಎಲ್ಲ ತೊಳೆದಿಟ್ಟಿದ್ದಾರೆ. ನಾವು ಬರುವಾಗ ಸಂಡೆ ಬರ್ಬೇಕಿತ್ತು ನೀರು, ಇವತ್ತು ಬುಧವಾರ ಬಂದಿದ್ದಾವೆ ನೀರು. ಸಂಡೆ ಬರ್ಬೇಕಿತ್ತು, ಬರ್ತಾವಂತ ಎಲ್ಲ ತೊಳೆದಿಟ್ಟಿದ್ದಾರೆ. ಬಂದ್ರೆ ಹಂಗೆ ಇಡಕ್ಕೆ ಬರ್ತದೆ. ನೀರೇ ಬಂದಿಲ್ಲ. ಇವತ್ತು ನೀರು ಓಡ್ತಿದ್ರು ಪುಣ್ಯಕ್ಕೆ ನೀರು ಬಂದಿದ್ದಾವೆ. ಎಲ್ಲ ತೊಳೆದಿಟ್ಕೊಂಡಾರೆ ನೀರು ಇಡೋದಂದೆ. ನಾನು ಈ ಚಪಾತಿ ತೀಡಿ ಬಟ್ಟೆ ಒಗಿಬೇಕಷ್ಟೇ, ಇನ್ನೇನು ಕೆಲಸ ಇಲ್ಲ. Okay guys, welcome back to my YouTube channel. Welcome ಮಾಡಿ ನಾವಲ್ಲಿ.
Welcome ಮಾಡಿಲ್ಲ, ನೀನೇ ಮಾಡ್ತಾಯಿದ್ದೀನಿ.
ಓಕೆ ಗೈಸ್, ಅವ್ರು ನೀರು ಹಿಡಿತಾರೆ. ನೀರು ಹಿಡ್ಕೊಂಡು ಬರ್ತವ್ರೆ. ಪ್ರಿಯಾಂಶಿ ಮೇಲೆ ಮಲಗಿಸಿದ್ದಾರೆ. ದಬ ದಬ ನೀರಿಡು, ಹೊತ್ತಾಗುತ್ತೆ ನಿನಗೆ.
ಅಲ್ಲೊಂದು ಬಕೆಟ್ ಬಟ್ಟೆ, ಮತ್ತು ಇಲ್ಲೊಂದು ಬಕೆಟ್ ಬಟ್ಟೆ, ಎರಡು ಬಕೆಟ್ ಬಟ್ಟೆ ಒಗಿಬೇಕು ಇವ ನಾನು. ಅವಿಷ್ಟು ಒಗೆದು ಬರ್ತದೆ, ಎಲ್ಲ ಸಾಕಾಗ್ಬಿಡುತ್ತೆ. ದೊಡ್ಡ ಬಕೆಟ್ ಇರೋದು ನನ್ನ ಹಸ್ಬೆಂಡ್ ಬಟ್ಟೆಗಳು. ನಾನು ಹೋಗಿದ್ನಲ್ಲ, ಒಂದು ವಾರದ ಬಟ್ಟೆ ಅದಾವ. ಇನ್ನು ಇದ್ರಾಗಿರೋವು ನಿನ್ನೆವು. ಇಷ್ಟು ನೆನೆ ಇಟ್ಟು ಅವ್ರಿಗೆ ಬುತ್ತಿ ಕಟ್ಟಿ ಕಳಿಸಿ ಬಟ್ಟೆ ಒಗಿತೀನಿ ಗೈಸ್. ಇನ್ನು ನಮ್ಮ ಪ್ರಿಯಾಂಶ್ ಮಲಗಿದ್ದಾನೆ. ಅದು ಬೆಡ್ ಕವರ್ ಒಂದು ಒಗಿಬೇಕು. ಅವ್ರಿಗೆ ಬಾಕ್ಸ್ ಕಟ್ಟಿ ಹೋಗ್ಬಿಡ್ತೀನಿ, ಇಲ್ಲಾಂದರೆ ಕಟ್ ಬಾ ಅಂತ ಕುಕ್ ಅಂತ ಕುಂತು ಬಿಡ್ತಾರೆ. ಬಾಕ್ಸ್ ಎಲ್ಲ ಕಟ್ಟಿ ಊಟ ಮಾಡಿ ಹೋಗ್ತಾರೆ. ಬನ್ನಿ ಬಾಕ್ಸ್ ಕೊಟ್ಟೋಣ. ಚಪಾತಿ ಮಾಡಿದ್ದೀನಿ, ಚಪಾತಿ ಮತ್ತು ಚೌಳೆಕಾಯಿ ಪಲ್ಯ ಮಾಡಿದ್ದೀನಿ. ಚೌಳೆಕಾಯಿ ಪಲ್ಯ, ಚಿತ್ರಾನ್ನ ಕಲ್ಸ್ಕೊಂಡಿದ್ರಲ್ಲ, ಚಿತ್ರಾನ್ನ ಅವರು ನೀರು ಒತ್ತಾಗುತ್ತೆ ಮನೆ ಅಂದ್ರೆ ಅದಕ್ಕೆ ಹೊರಗೆ ನಾನು ಎಲ್ಲ ನೆಲ ತೊಳೆದೆ. ಚಿತ್ರಾನ್ನ ಏನಾದ್ರು ಬೇಯಿಸಿ ಕಲಿಸ್ಬೇಕು, ನಿಂಬೆಹಣ್ಣು ಹಿಂಡಿಲ್ಲ ಇನ್ನು ಅದಕ್ಕೆ. ಇಷ್ಟೇ ಬಾಕ್ಸ್. ಇನ್ನು ಬಿಳೆಯನ್ನ ನಾನು ಸ್ವಲ್ಪ ಇಟ್ಟಿದ್ದೀನಿ. ಬಾಕ್ಸ್ ಕಟ್ಟಿ ಅವ್ರಿ ಅವ್ರ ಬಾಕ್ಸಿಗೆ ಇಲ್ಲೆರಡು ಚಪಾತಿ ಇಟ್ಟೀನಿ, ಚೌಳಕಾಯಿ ಪಲ್ಯ ಮತ್ತು ಚಿತ್ರಾನ್ನ ಕಟ್ಟಿದ್ದೀನಿ. ಒಂದು ಸ್ವಲ್ಪ ನಾನೇ ಹಾಕಿದ್ನಲ್ಲ ಮಾವಿನಕಾಯಿ ಹೋಳು, ಅದು ಇಟ್ಟಿದ್ದೀನಿ. ಮನೆಯಲ್ಲಿ ಮೊಸರು ಹಂಗೆ ಇದೆ ಗೈಸ್. ನಾನು ಊರಿಗೆ ಹೋಗಿ ಬಂದಲ್ಲಿಂದ ನೋಡಿ ಅರ್ಧ ಲೀಟ್ರ್ ಮೊಸರು ತಗೊಂಬಂದಿದ್ರು. ಹಾಲು ಒಯ್ದಿದ್ದೆ, ಹಾಲು ಕೆಡುತ್ತಂತ ಮೊಸರು ಹಂಗೆ ಬಿಟ್ಟಿದ್ದೆ. ಅದಕ್ಕೆ ಒಂದು ಬಾಕ್ಸ್ ಮೊಸರು ಹಾಕಿ ಇಟ್ಟೀನಿ. ಚೌಳೆಕಾಯಿ ಮೊಸರು ಸಖತ್ತಾಗಿತ್ತು ಕಾಂಬಿನೇಷನ್ ತಿನ್ನೋಕ್ಕೆ. ಅದಕ್ಕೆ ಇದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದೀನಿ. ಅವ್ರಿಗೆ ಬಾಟ್ಲಿ ನೀರು ಒಂದು ಸ್ವಲ್ಪ ತುಂಬಿ ಪ್ರಿಯಾಂಶಿ ಸ್ನಾನ ಮಾಡಿಸಿ ಸ್ಕೂಲಿಗೆ ರೆಡಿ ಮಾಡಿರ್ತೀನಿ. ಊಟ ಗೀಟ ಮಾಡಿಸಿ ನಾನು ಬಟ್ಟೆ ಕೊಡ್ತೀನಿ. ನೋಡಿ ಗೈಸ್, ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿತ್ತು. ಎಲ್ಲ ಬಟ್ಟೆ ಒಗೆದು ಎಲ್ಲ ವಾಶ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಕಾಣ್ತಿದ್ದೀನಿ. ನಮ್ಮ ಪ್ರಿಯಾಂಶ್ ನೋಡ್ರಿ ಇಲ್ಲಿ ಬಟ್ಟೆ ಒಣಗಿಲ್ಲ, ಸ್ವಲ್ಪ ಮಳೆ ಜಿಟಿ ಜಿಟಿ ಅಂಟ್ಕೊಂಡೈತೆ. ಅದಕ್ಕೆ ಒಳಗಾಕಿನ ಬಟ್ಟೆ, ಅದ ಕ್ಲಿಪ್ಸ್ ತಗೊಂಡು ಆಟ ಆಡಕ್ಕಂತ ನಾವು. ಏ ಒಸಿ ಬೇಡ, ಬಟ್ಟೆ ಬಟ್ಟೆ ಹಾಕ್ತಿರಲ್ಲ ನೋಡು ಪ್ರಿ. ಹಿಂಗಿಟ್ಟು ಆಡು ತಾಂಬು, ಆಟ ಆಡು. ಹೆಂಗಪ್ಪ ಇಡೋದು ಅವೆಲ್ಲ? ಇವನ್ನ ಹಿಂಗಿಡ್ತಾನೆ ಅವರಪ್ಪ. ಒಂದು ಟೈಮ್ ಹೇಳ್ಕೊಟ್ಟಿದ್ದ ಹಿಂಗ. ಹೆಂಗಪ್ಪ? ಹೆಂಗ? ಹಂಗ. ನಾನಿಂದ ಸ್ವಲ್ಪ ನಿಂತು ಏನೇ ಬಿತ್ತು, ನಿಂತಿತ್ತಪ್ಪಿ. ಏ ಬಿತ್ತು. ಒಂದೊಂದು ಬೇಸದ ಒಂದೊಂದು ಹಿಂಗೆ ಡೊಂಕ ಪಂಕದ ಇಡೋಕೆ ಅದಕ್ಕೆ ಬೂತ. ಹಿಂಗಿಟ್ಟು ಸಾಲಕ್ಕೆ ಹಿಂಗೆ ಒಂದು ಒಂದು ಚಂದ ಆಡಿದ್ರಿಗೆ ಸೇರಪ್ಪ ಐತೆ. ಹಿಂಗೆ ಒಂದೊಂದೇ ಒಂದೊಂದು ನಿಂದ್ರಿಸ್ಬೇಕು ಹಿಂಗೆ.
ಈಗ ಹಂಗೆ ಬೀಳಿಸ್ತಾರೆ. ಅವತ್ತು ಹಿಂಗೆ ಆಟ ಆಡಿದ್ರು. ನಾನು ಇಡ್ತಾಳಿ, ಬರ್ತದ ನೋಡೋಣ. ಛೇ, ನೀನು ಇಟ್ಟುಬಿಟ್ಟ? ಗುಡ್. ನಾನು ಇಟ್ಬಿಟ್ಟೆ. ಇಟ್ಟದ. ಹಾಂ, ಹಿಂಗೆ ಮೆಲ್ಲಕ್ಕೆ ಹಾಕ. ಹಿಂಗೆ ಬಿಡೋದು, ಹೆಂಗೆ ಕಿತ್ತಾನೆ. ಹ್ಞೂ, ಅತ್ತೆ ಏನೇನು ಏನೇನು ಅರಪ್ಪ ಜಗ್ಗಿ ಆಟ ಕಲ್ಸ್ಕೊಟ್ಟಾನ ಇತ್ಗ. ಇದನ್ನ ಹೆಂಗೆ ಹೆಂಗೆ ಹಿಂಗೆ ಆಡ್ತಿರ್ತೈತೆ ಇದು. ಹಂಗೆ ಇಟ್ಬೇಕಾ? ಇರಿ, ಹೊಸ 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 ಗೇಮ್ ಹೇಳ್ಕೊಡ್ತಾನೆ ನನಗೆ. ಕ್ಲಿಪ್ಪು ಕ್ಲಿಪ್ಪು ಅಂತ. ಬೇಸ್ ಹಿಡ್ಕ. ಮಕ್ಕಳ ಮೇಲೆ ಇಂಟ್ರೆಸ್ಟ್ ಇರ್ಬೇಕು, ಅದ್ರ ಮೇಲೆ ತಲೆ ಓಡಿಸ್ಬೇಕು. ಹಂಗಂದ್ರೆ ಚೆನ್ನಾಗಿ ತಲೆ ಓಡುತ್ತೆ, ಹೆಂಗೆ ಇಡಬೇಕು ಹೆಂಗಿಲ್ಲ ಅಂತ. ಇವ್ನಿಗೆ ಈ ಥರ ಇಡೋದ್ರಾಗ ಇಂಟ್ರೆಸ್ಟ್ ಈ ಥರ ಎಲ್ಲ. ಇಟ್ಟ ನೋಡಿ. ಬಿಡಿಸಪ್ಪ ಮೆಲ್ಲಕ್ಕೆ, ಒಂದು ಒಂದು ಬಿಡಿಸ್ಬೇಕು. ಹಂಗಲ್ಲಪ್ಪ, ಹಿಂಗೆ ಇಡ್ತೀರಾ? ಇಲ್ಲಿಡು. ಇದೇ ಈ ಕ್ಲಿಪ್ಸ್ ಎಲ್ಲ ಹಿಂಗೆ ಫ್ರೀ ಹಿಂಗೆ ಇಡ್ತೀಯಲ್ಲ ಎಲ್ಲ ಅದು ಹಿಂಗಿಡ್ಬೇಕಾ? ತಡಿ ತಡಿ ತಡಿ. ಇಶ್. ನಿಂತ ನಿಂತಿತಾ ಇದು ನಿಂತ ಇತ್ತು. ಇನ್ನು ಜಗ್ಗಿದ್ದು ಅಲ್ಪ. ಎಲ್ಲದ?
ಬಾಳೆ.
ಅದಾವಲ್ಲ?
ಅಂತ ಬಾಳೆ. ಅಂತ ಬಾಳೆ. ಇದು ಹಿಂಗೆ.
ಇವು ಕ್ಲಿಪ್ಪು ಸ್ವಲ್ಪ ಬೆಂಡಾಗ್ಯವಪ್ಪ ಇವು.
ಅನ್ನದವ.
ಇವು ಹೊಸ ನೋಡಿ, ಬೆಂಡಾಗ್ಬಿಟ್ಟು ಅದಕ್ಕೆ. ಹ್ಞೂ, ತಾ.
ನಾನು
ಇಡನ್ ತೋರ್ಸ್ನಾಗ. ಇಲ್ಲಿ ನೋಡು, ಅಲ್ಲಿ ಫಸ್ಟ್ ನೋಡು, ನಾನು ಹೆಂಗೆ ಇಡು ಫಸ್ಟ್ ನೋಡು. ಸರಿ, ಇಲ್ಲಿ ಇಡ್ತೀನಿ ಗಾ. ಇಲ್ಲಿ ಇಡ್ತೀಯಲ್ಲ, ಹಿಂಗ ಇದು ಮೆಲ್ಲಕ್ಕೆ ಹಾಕ್ಬೇಕು. ಹಿಂಗೆ ಹಿಂಗೆ ಬೀಳ್ತೈತಿ. ಹಿಂಗೆ ಮೆಲ್ಲಕ್ಕೆ ಹಾಕ್ಬೇಕು, ಬೀಳ್ತೈತೆ ಅದು. ಇವಾಗ ಇದೇ ಗೇಮ್ ಆಟ. ಯಾರು ಫೋನ್ ಮಾಡ್ತಿದ್ದಾರೆ? ನಮ್ಮತ್ತೆ ಫೋನ್ ಮಾಡ್ತಿದ್ದಾರೆ.